ಹಾಯ್, ನಮಸ್ತೆ, welcome back to my channel. ಇವತ್ತು ಡೈಲಿ ಬ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂದ್ಬಿಟ್ಟು. ಮಾರ್ನಿಂಗ್ ತಿಂಡಿ ಬಂದು ಇಡ್ಲಿ. ಇವಾಗ ಟೈಮ್ ಆಗ್ತಾಯಿದೆ 5:30. ನಮ್ಮದು ಬೆಳಗಿನ ತಿಂಡಿ 5:30ಗೂ ಒಮ್ಮೆ ಆಗುತ್ತೆ. ಇನ್ನು ಮಕ್ಕಳಿಗೆಲ್ಲ ಬೇಕಲ್ಲ, ಅದಕ್ಕೆ ನಾನು ಯಾಕೆ ಜಾರ್ ತೋರಿಸ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ನನ್ನ ಮಗಳು ಕೆಲವೊಂದು ರೆಸಿಪಿಗಳನ್ನ ಟ್ರೈ ಮಾಡೋಣ, ನಾನು ಒಂದು ಸ್ವಲ್ಪ ಕಲಿಯೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ದಾಳೆ. ನಾನು ಯಾವಾಗಲೂ ಅವಳಿಗೆ ಬಡ್ಬಡ್ ಮಾಡ್ತಾಯಿದ್ದೆ, ಏನಾದರೂ ಬೇಸಿಕ್ಕಾಗಿ ಏನಾದರೂ ಕೂಡ ಮಾಡೋದು ಕಲ್ತ್ಕೋ ಕಲ್ತ್ಕೋ, ಇನ್ಯಾವಾಗ ಕಲಿಯೋದು, 18 ಮುಗೀತಲ್ಲ ಅಂತ. ಆದರೆ ಏನು ಮಾಡ್ತಿದ್ದಾಳೆ ಅಂದರೆ ಮಾಮೂಲಿ ದಾಲ್ ಮಾಡಲಿಕ್ಕೆ ಅವಳಿಗೆ ಬರುತ್ತೆ, ದಾಲ್ ಸಾಂಬಾರು ಬರಲ್ಲ. ಒಮ್ಮೆ ದಾಲ್ ಸಾಂಬಾರು ಮಾಡ್ತೀನಿ ಅಂತ ಹೋಗಿದ್ಲು, ಊರ ಕಡೆ ಮಾಡ್ತೀವಲ್ಲ ಬೇಳೆ ಸಾಂಬಾರು, ಅದು ಅದಕ್ಕೆ ಹುಣ್ಸೆಹಣ್ಣು ಬೀಜಗಳನ್ನ ಹಾಗೇ ಹಾಕ್ಬಿಟ್ಟಿದ್ದಾಳೆ. ಅದು ಬ್ಲೇಡು ಕೂಡ ಮುರಿದೋಯ್ತು ಮಿಕ್ಸಿದು. ಇನ್ನು ಇನ್ನೊಂದು 3 ದಿವಸ ಬಿಟ್ಕೊಂಡು ಮಿಕ್ಸರ್ದು ಬ್ಯಾಂಡ್ ಕೂಡ ಹಾಳಾಗಿದೆ. ಅದನ್ನು ಜಾರ್ಗಳದ್ದೆಲ್ಲ ರಿಪೇರಿ ಅವತ್ತೇ ನಾನು ಮಾಡಿಸ್ಕೊಂಡು ಬಂದೆ. ನೆನ್ನೆ ನೋಡಿದರೆ ಮಿಕ್ಸರ್ದು ಬ್ಯಾಂಡೇನೆ ಹಾಳಾಗಿದೆ. ಈಗ ಏನು ಮಾಡೋದು, ಇಡ್ಲಿಗೂ ಕೂಡ ರುಬ್ಬಬೇಕು, ನೆನೆ ಹಾಕಿ ಬೇರೆ ಇದ್ದೀನಿ. ಮತ್ತು ನಾನು ಜ್ಯೂಸ್ ಮೇಕರ್ನಲ್ಲೇ ಇಡ್ಲಿಗೆ ರುಬ್ಬಿದ್ದಾಯಿತು. ಇಡ್ಲಿ ಬಂದು ನುಚ್ಚಕ್ಕಿ ಇಡ್ಲಿ ಥರ ಕಾಣಿಸ್ತಾ ಇದೆ, ರವೆ ಇಡ್ಲಿ ಥರ. ಅಂದರೆ ತುಂಬಾ ಚೆನ್ನಾಗಿತ್ತು, ಆದರೆ ತುಂಬಾ ದಪ್ಪ ದಪ್ಪಕ್ಕೆ ರುಬ್ಬಿದ್ದಾಯಿತು. ಜ್ಯೂಸ್ ಮೇಕರ್ನಲ್ಲಿ ಅಕ್ಕಿ ಎಲ್ಲ ರುಬ್ಲಿಕ್ಕಾಗುತ್ತಾ? ಆಗೋದಿಲ್ಲ ಅಲ್ವರ, ಇನ್ನೇನು ಮಾಡೋದು, ರುಬ್ಬಿದ್ದಾಯಿತು. ಮತ್ತು ಕುಶಾಲ್ನ ಸ್ಕೂಲಿಗೆ ಬಿಟ್ಟು ಬಂದಾದಮೇಲೆ ನಾನೊಂದು 10 ರೌಂಡು ವಾಕಿಂಗ್ ಮಾಡ್ತೀನಿ. ಡೈಲಿ ಹೇಗಾದರೂ ಮಾಡಿ ಒಂದು 10,000 ಸ್ಟೆಪ್ನ ಕಂಪ್ಲೀಟ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಪ್ರಯತ್ನ ಪಡ್ತಾಯಿದ್ದೀನಿ. ಆಗ್ತಾ ಇದೆ, ನೋಡೋಣ ಎಷ್ಟು ದಿನದವರೆಗೆ ನಡೆಯುತ್ತೆ ಅಂತ. ವಾಕಿಂಗ್ ಮಾಡಿ ಮನೆಗೆ ಬಂದೆ ನೋಡಿ, ಈಗ ಸನ್ರೈಸ್ ಆಗ್ತಾ ಇದೆ. ತುಂಬಾ ಮನೆಯೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿದೆ. ಯಾಕೆ ಅಂತಂದರೆ ಬೆಳಗ್ಗೆ ಹೊತ್ತು ಒಂದು ಸ್ವಲ್ಪ ಏನಾದರೂ ಕೂಡ ಗಡ್ಬಡ ಆಯಿತು ಅಂದರೆ ತುಂಬಾ ಕಷ್ಟ, ಆಗೋದೇ ಇಲ್ಲ, ಎಲ್ಲ ಕೆಲಸಗಳೆಲ್ಲ ಸ್ಕಿಪ್ ಆಗ್ತದೆ, ಮುಂದೆ ಮುಂದೆ ಹೋಗುತ್ತೆ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಗಿಡಗಳೆಲ್ಲನೂ ಕೂಡ ಸ್ವಲ್ಪ ಸಪ್ಪೆ ಸಪ್ಪೆ ಥರ ಕಾಣಿಸ್ತಾ ಇದ್ದು, ಗೊತ್ತಾಗ್ಬಿಡುತ್ತೆ ಗಿಡಗಳೇನಾದರೂ ಕೂಡ ಸ್ವಲ್ಪ ಸಪ್ಪೆ ಮಾಡಿದ್ರೆ ಅದ್ರದ್ದು ಸ್ವಲ್ಪ ಮಣ್ಣೆಲ್ಲ ಕೆರೆದು ಸ್ವಲ್ಪ ಅದು ಬುಡ ಎಲ್ಲ ಒಂದು ಸ್ವಲ್ಪ ಲೂಸ್ ಮಾಡಿ ಮತ್ತೆ ನೀರು ಹಾಕಿದೆ. ಮತ್ತು ಒಂದು ಸ್ವಲ್ಪ ಹೊಸ ಗಿಡಗಳನ್ನು ಕೂಡ ತೊಗೊಂಡು ಬಂದೆ. ನಾನು ಯಾವಾಗಲೂ ಕೂಡ ನನ್ನ ಮಗಳಿಗೆ ಏನೋ ಒಂದೊಂದು ಸಲ ಬಡ್ಬಡ್ ಮಾಡ್ತಾಯಿರ್ತೀನಿ. ಆವಾಗ ಪಕ್ಕದ ಮನೆ ಆಂಟಿ ನನಗೆ ಏನು ಹೇಳ್ತಾರೆ ಅಂದರೆ, ಸಮಯನೇ ಎಲ್ಲನೂ ಕೂಡ ಕಲಿಸುತ್ತೆ. ಈಗ ನನ್ನ ಮಗಳಿಗೂ ಕೂಡ ಅಷ್ಟೇ, ಏನೂ ಕೂಡ ಬರಲ್ಲ. ಅಂದರೆ ಅವಳಿಗೆ ಅಡುಗೆ ಕೆಲಸದಲ್ಲಿ ಏನೂ ಬರಲ್ಲ, ಬಾಕಿ ಇದರಲ್ಲೆಲ್ಲ ಹುಡುಗಿ ತುಂಬಾ ಚುರುಕಾಗಿದೆ, ಒಳ್ಳೆ ಹುಡುಗಿ ಕೂಡ.
ಅಂತ ಹೇಳ್ತಿರ್ತಾರೆ, ಯಾವಾಗಲೂ ಹೇಳ್ತಿರ್ತಾರೆ. ಸಮಯ ಅವ್ರಿಗೆ ಎಲ್ಲನೂ ಕೂಡ ಕಲಿಸೇ ಕಲಿಸುತ್ತೆ. ಆ ಸಮಯ ಬಂದಾಗ ಅವರೇ ಕಲ್ತ್ಕೋತಾರೆ, ಟೆನ್ಷನ್ ಮಾಡ್ಕೋಬೇಡಿ ಅಂತ ನನಗೆ ಹೇಳ್ತಿರ್ತಾರೆ. ನಾನೇನು ಹೇಳೋದು ಗೊತ್ತಾ, ಅದಕ್ಕಿಂತ ಮೊದಲು ಈಗ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಗ್ರೇವಿ ಥರ, ಏಕ್ದಮ್ ಗ್ರೇವಿನೂ ಅಲ್ಲ, ಸ್ವಲ್ಪ ತೆಳು ತೆಳುವಾಗಿ ಚಪ್ರದವರೆ ಚೊಟ್ಟಂದು ಪಲ್ಯ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಸಾಂಬಾರು ಮಾಡಲಿಕ್ಕೆ ಮಿಕ್ಸಿ ಇಲ್ಲ ನನಗೆ, ಜ್ಯೂಸ್ ಮೇಕರ್ನಲ್ಲಿ ರುಬ್ಬಲಿಕ್ಕೆ ನನಗೆ ಇಷ್ಟನೇ ಆಗೋದಿಲ್ಲ. ಕೆಲವೊಬ್ರು ಹೇಳ್ತಿರ್ತಾರೆ ಮಸಾಲೆ ಎಲ್ಲನೂ ಕೂಡ ನಾನು ಇದರಲ್ಲೇ ರುಬ್ಕೋತೀನಿ ಅಂತ, ನನಗಂತೂ ಆಗೋಲ್ಲ. ಏಕೆಂದರೆ ನಮ್ಮದು ಊರ ಕಡೆದು ಕಾಯಿ ಮಸಾಲ ಜಾಸ್ತಿ ಇರುತ್ತೆ, ಹಾಗಾಗಿ ಅದರಲ್ಲಿ ಆಗಲ್ಲ. ಈರುಳ್ಳಿ, ಟೊಮೊಟೊ, ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು ಎಲ್ಲನೂ ಕೂಡ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಚಪ್ರದವರೆ ಚೊಟ್ಟನ್ನ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡಿದ್ದಾದಮೇಲೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಗರಂ ಮಸಾಲ ಪೌಡರ್ನ ಹಾಕಿ ನೀರು ಸಮೇತನೇ ನಾನು ಇದಕ್ಕೆ ಹಾಕ್ಕೊಂಡೆ. ಮತ್ತು ಜೊತೆಗೆ ಅದೊಂದು ಸ್ವಲ್ಪ ನೀರಿತ್ತಲ್ಲ, ಅದು ಚೊಟ್ಟನ್ನ ಬೇಯಿಸಿದ್ದು, ಅದೇ ನೀರನ್ನ ತೊಗೊಂಡು ಸ್ವಲ್ಪ ಕಡಲೆ ಹಿಟ್ಟು, ಒಂದು ಅರ್ಧ ಚಮಚಕ್ಕಿಂತ ಸ್ವಲ್ಪ ಜಾಸ್ತಿ ಕಡಲೆ ಹಿಟ್ಟನ್ನ ನೀರಿನಲ್ಲಿ, ಅಂದರೆ ಅದು ಗಂಟಿಲ್ದ ಹಾಗೆ ನೀಟಾಗಿ ಕಲಿಸ್ಕೊಂಡು ಅದರೊಳಗಡೆನೆ ಹಾಕೋತೀನಿ. ಇದರಿಂದ ಸ್ವಲ್ಪ ಗ್ರೇವಿನ ಗಟ್ಟಿಯಾಗಿ ಬರುತ್ತೆ, ಚಪಾತಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇದು ಬೇಕಾದರೆ ಅನ್ನಕ್ಕೂ ಕೂಡ ಹಾಕ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಒಮ್ಮೆ ಟ್ರೈ ಮಾಡಿ. ಈ ಬೆಂಡೆ ಆಗಿರ್ಬೋದು ಮತ್ತು ಚೊಟ್ಟಿನ ಪಲ್ಯಗಳಿಗೆ ನಿಮಗೆ ಗ್ರೇವಿ ಬೇಕು ಅಂದರೆ ಸ್ವಲ್ಪ ಕಡಲೆ ಹಿಟ್ಟನ್ನ ನೀರಿನಲ್ಲಿ ಕಲಸಿ ಹಾಕಿ, ಮತ್ತು ಕಾಯಿನ ರುಬ್ಬ ಹಾಕೋ ಅವಶ್ಯಕತೆ ಇಲ್ಲ. ಎಲ್ಲದಕ್ಕೂ ಕೂಡ ನಮ್ಮ ಸೌತ್ ಕಡೆ ಹೇಗೆ ನಾವು ಎಲ್ಲದಕ್ಕೂ ಕೂಡ ತೆಂಗಿನಕಾಯಿ ಯೂಸ್ ಮಾಡ್ತೀವಲ್ಲ, ಕೆಲವೊಂದು ಸಲ ತೆಂಗಿನಕಾಯಿ ಬದಲಿಗೆ ಸ್ವಲ್ಪ ಹೀಗೆ ಕಡಲೆ ಹಿಟ್ಟನ್ನ ಹಾಕಿ ಟೇಸ್ಟ್ ಒಂದು ಸ್ವಲ್ಪ ಬೇರೆ ಥರ ಬರುತ್ತೆ ಮತ್ತು ಚೆನ್ನಾಗಿರುತ್ತೆ ಕೂಡ. ಇದನ್ನು ದೋಸೆ ಜೊತೆಯೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ಸ್ಪೈಸಿಯಾಗಿ ಮಸಾಲದಾರು ಮಾಡಿದರೆ ಮತ್ತು ಸ್ವಲ್ಪ ಜಾಸ್ತಿ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಗರಂ ಮಸಾಲೆಲ್ಲ ಹೆಚ್ಚಾಕಿ ಮಾಡಿದರೆ ಒಂದು ಸ್ವಲ್ಪ ಅದು ಗೋಧಿ ಹಿಟ್ಟಿಂದು ಪೂರಿ ಜೊತೆಯೂ ಕೂಡ ಚೆನ್ನಾಗಿರುತ್ತೆ. ಒಮ್ಮೆ ಬೇಕಾದರೆ ಟ್ರೈ ಮಾಡಿ. ನನ್ನ ಮಗಳು ಕಿಚನಲ್ಲಿ ಏನಾದರೂ ಕೂಡ ರೆಸಿಪಿ ಮಾಡಬೇಕು ಅಂದರೆ ನಾನು ಹೋಗಬಾರ್ದು, ನಾನು ಹೇಳ್ಕೊಡ್ಬಾರ್ದು, ಅವಳು ಒಬ್ಬಳೇ ಟ್ರೈ ಮಾಡಬೇಕು. ನಾನು ಅವಳಿಗೆ ಹೆಚ್ಚು ಹೇಳೋದೇನು ಅಂತಂದರೆ, ಯಾವಾಗಲೂ ಈ ಮಾತನ್ನ ಹೇಳ್ತಿರ್ತೀನಿ. ನಾನು ಮದುವೆ ಮಾಡ್ಕೊಂಡು ಬಂದಾಗ ಇಲ್ಲ ಅಕ್ಕಪಕ್ಕದಲ್ಲಿ ಅಮ್ಮನ ಮನೆಯೂ ಕೂಡ ಇರಲಿಲ್ಲ, ನಮಗೆ ಯಾರೂ ಕರ್ನಾಟಕದವರು ಇರಲಿಲ್ಲ ಕೇಳ್ಬಿಟ್ಟು ಮಾಡಲಿಕ್ಕೆ. ಆವಾಗೆಲ್ಲ ಫೋನು ಕೂಡ ಒಂದು ಅಲೋ ಅನ್ಲಿಕ್ಕೂ ಕೂಡ 3-3 ರೂಪಾಯಿ ಬೇಕಿತ್ತು. 3 ರೂಪಾಯಿ ಕಟ್ಟಾಗೋದು STD ಕಾಲ್. ಮತ್ತು ಅತ್ತೆ ಮಾವನೂ ಕೂಡ ಜೊತೆಯಲ್ಲಿಲ್ಲ. ಪ್ರತಿಯೊಂದನ್ನು ಕೂಡ ಎಡವಿ ಎಡವಿನೇ ಕಲ್ತಿದ್ದಾಯಿತು. ನಾನು ತುಂಬಾ ತಪ್ಪುಗಳನ್ನ ಮಾಡಿ ಆಮೇಲೆ ನಾನು ಕಲ್ತ್ಕೊಂಡೆ. ನಿನಗೆ ನಾನಿದ್ದೀನಿ ಹೇಳ್ಕೊಡ್ಲಿಕ್ಕೆ, ನೀನು ತಪ್ಪುಗಳು ಮಾಡಬೇಡ, ಏಕೆಂದರೆ ನಾವು ಮಾಡಿದ ತಪ್ಪನ್ನ ನೀನು ಮಾಡೋಕ್ಕೆ ಹೋಗಬೇಡ. ನನ್ನ ಎಲ್ಲ ವಿಷಯದಲ್ಲೂ ಕೂಡ ನಾನು ಹೇಳೋದಿಷ್ಟೇ, ಮಕ್ಕಳ ವಿಷಯದಲ್ಲಿ ಮಾತ್ರ ಅಲ್ಲ, ನಮ್ಮ ದೊಡ್ಡವ್ರ ವಿಷಯದಲ್ಲೂ ಕೂಡ ಅಷ್ಟೇ.
ತುಂಬ ವಿಚಾರಗಳು ಈಗ ನಮ್ಮದು ವ್ಯವಹಾರದಲ್ಲಾಗಿರ್ಬೋದು, ಒಂದು ಕುಕ್ಕಿಂಗ್ನಲ್ಲಾಗಿರ್ಬೋದು, ಮನೆ ಮೇಕೋವರ್ ಮಾಡೋದ್ರಲ್ಲಾಗಿರ್ಬೋದು, ಮಕ್ಕಳು ಬೆಳೆಸೋದ್ರಲ್ಲಾಗಿರ್ಬೋದು, ನಾವು ತುಂಬ ತಪ್ಪುಗಳನ್ನ ಮಾಡ್ತೀವಿ. ನಾವು ತಪ್ಪುಗಳು ಮಾಡಿ ಆಮೇಲೆ ಬುದ್ಧಿ ಕಲೀಲಿಕ್ಕಿಂತ, ಅದೇ ಹೇಳ್ತಾರಲ್ಲ, ಸಮಯ ಪ್ರತಿಯೊಂದನ್ನು ಕೂಡ ಕಲಿಸುತ್ತೆ ಅಂತ. ಅದು ಓಕೆನೇ, ಸಮಯ ಪ್ರತಿಯೊಂದನ್ನು ಕೂಡ ಕಲಿಸುತ್ತೆ. ಆದರೆ ಈ ಚಿಕ್ಕ ಪುಟ್ಟ ತಪ್ಪುಗಳನ್ನ ನಾವು ದೊಡ್ಡವ್ರ ಹತ್ರ ನೋಡ್ಕೊಂಡು ಅವರು ತಪ್ಪು ಮಾಡಿದ್ದನ್ನ ನಾವು ವಾಪಸ್ಸು ಮತ್ತೆ ವಾಪಸ್ಸು ಅದನ್ನೇ ಮಾಡೋದು ರೀತಿ, ಹಾಂ ಈ ಥರ ಆಗ್ಬೋದು ತಪ್ಪು ಅಂತ ಅಂದ್ಕೊಂಡು ನಾವು ಸರಿ ಮಾಡಿದರೆ ಎಷ್ಟೋ ತಪ್ಪುಗಳನ್ನ ನಾವು ಕಮ್ಮಿ ಮಾಡ್ಕೋಬೋದು ನಮ್ಮ ಲೈಫ್ನಲ್ಲಿ. ಆದರೆ ನನ್ನ ಮಗಳು ಹಾಗಲ್ಲ, ಲೈಟರ್ನ ಹಚ್ಚಿರ್ತಾಳೆ. ಇದು ಚಿಕ್ಕದಾಗಿ ನಾನು ಅವಳ ಕುಕ್ಕಿಂಗ್ ವಿಷಯದಲ್ಲಿ ಹೇಳ್ತಿರೋದಷ್ಟೇ. ನೀರ ಹತ್ರ ಇಟ್ಟಿರ್ತಾಳೆ ಅಥವಾ ಗ್ಯಾಸ್ ಸ್ಟವ್ ಪಕ್ಕದಲ್ಲಿ ಇಟ್ಟಿರ್ತಾಳೆ, ತುಂಬ ಬಿಸಿಯಾಗಿರುತ್ತೆ. ನೀರ ಹತ್ರ ಇಟ್ಟರೂ ಕೂಡ ಲೈಟರ್ ಹಾಳಾಗುತ್ತೆ, ಅಥವಾ ಬಾರ್ ಬಾರ್ ಕೆಳಗಡೆ ಬೀಳಿಸುವಂಥದ್ದು ಈ ರೀತಿ. ಅಂದರೆ ಈ ಮಕ್ಳುಗಳಿಗೂ ಕೂಡ ಅಷ್ಟೇ, ಅಂದರೆ ವ್ಯಾಲ್ಯೂ ಅನ್ನೋದು ಗೊತ್ತಿರೋದಿಲ್ಲ. ಅದು ಹಾಳಾದರೆ ಅಮ್ಮ ತಂದು ಕೊಡ್ತಾಳೆ, ಅಮ್ಮ ತಗೋತಾರೆ ಹೊಸದು ಅನ್ನುವಂಥದ್ದೊಂದು ಮನೋಭಾವ. ಮತ್ತು ಗೊತ್ತಿಲ್ಲ, ಅವರು ಇಂಡಿಪೆಂಡೆಂಟಾಗಿ ಮತ್ತು ಅವ್ರದ್ದು ಲೈಫ್ ಲೀಡ್ ಮಾಡಬೇಕಾದ್ರೆ ಇದೆಲ್ಲ ಕೂಡ ಸರಿ ಆಗ್ಬೋದೇನೋ. ಆದಷ್ಟು ಕೂಡ ನಾನು ಪ್ರಯತ್ನ ಪಡ್ತೀನಿ. ಚಿಕ್ಕ ಪುಟ್ಟ ತಪ್ಪುಗಳಾದರೂ ಕೂಡ ಈಗ ನಾನು ಮಾಡಿರೋಂಥ ತಪ್ಪುಗಳನ್ನ ನೀನು ವಾಪಸ್ ಮಾಡೋಕ್ಕೆ ಹೋಗಬೇಡ, ಈ ಹೇಳ್ಕೊಡ್ಲಿಕ್ಕೆ ನಾನಿದ್ದೀನಲ್ಲ ಅಂತ ಅನ್ನೋ ಅರ್ಥದಲ್ಲೇ ಮಾತಾಡ್ತಿರ್ತೀನಿ. ಆದರೆ ಮಕ್ಳುಗಳು ಅವ್ರು ಮಾಡೋ ತಪ್ಪನ್ನ ಮಾಡ್ತಲೇ ಇರ್ತಾರೆ. ಮತ್ತು ನಾನು ಇದ್ದಿದ್ದು ನಾವು ಮೊದಲು ಇದ್ವಲ್ಲ ಏರಿಯಾ, ಆ ಏರಿಯಾದಲ್ಲಿ ಹಳದಿ ಕುಂಕುಮ ಇತ್ತು. ಇಲ್ಲಂತೂ ಹಳದಿ ಕುಂಕುಮ ಪ್ರೋಗ್ರಾಮ್ಸ್ನಂತೂ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನಾನು ಕೂಡ ಪ್ರತಿ ವರ್ಷವೂ ಕೂಡ ಇಲ್ಲಿ ಭಾಗವಹಿಸ್ತೀನಿ. ಹಳದಿ ಕುಂಕುಮದ ಪ್ರೋಗ್ರಾಮ್ ಜೊತೆಗೆ ನಿಮಗೆ ಗೊತ್ತಿರ್ಬೋದು, ಇಲ್ಲಿ ಕೆಲವೊಂದು ಮನೆಗಳು ತುಂಬ ಪುಟ್ಟ ಪುಟ್ಟಕ್ಕಿರ್ತದೆ. ಹಾಗಾಗಿ ಒಬ್ರಿಗೆ ಪಾಪು ಆಗಿತ್ತು. ಪಾಪು ಆಗಿ ಸುಮಾರು 7-8 ತಿಂಗಳಾದರೂ ಕೂಡ ಒಂದು ಶಾಸ್ತ್ರ ಇರುತ್ತೆ. ಆ ಶಾಸ್ತ್ರ ಅವರು ಮಾಡಿರಲಿಲ್ವಂತೆ. ಮತ್ತು ಎಲ್ಲ ಲೇಡೀಸ್ಗಳು ಕೂಡ ಬರ್ತಾರೆ, ತುಂಬ ಜನಗಳು ಕೂಡ ಇರ್ತಾರೆ. ನಾನು ಇಲ್ಲೇ ನಮ್ಮ ಪಾಪುಗೆ ಆ ಪ್ರೋಗ್ರಾಮ್ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಈಗ ನಮ್ಮ ಕಡೆಯೂ ಕೂಡ ಕೆಲವೊಂದು ಇರ್ತದೆ ನೋಡಿ, ಬಿದ್ದು ಬೀಳು ತೆಗ್ಸೋದು, ಹೊಸ್ಲು ದಾಟಾದ್ಮೇಲೆ ಅದ್ರದ್ದು ಪೂಜೆ, ಮತ್ತಿನ್ನು ಮುಡಿ ಕೊಡುವಂಥದ್ದು ಇರ್ಬೋದು, ಕಿವಿ ಚುಚ್ಚೋದು, ಈ ರೀತಿ ತುಂಬ ಪ್ರೋಗ್ರಾಮ್ಸ್ಗಳಿರುತ್ತಲ್ಲ, ಪೂಜೆ ಥರ ಮಾಡ್ತಾರೆ, ಸೂತಕ ತೆಗ್ಸೋದು ಅಂತ ಹೇಳ್ತಾರೆ ಅದೆಲ್ಲ. ಹಾಗೆಯೇ ಇಲ್ಲೂ ಕೂಡ ಮಹಾರಾಷ್ಟ್ರದಲ್ಲಿ ಮಕ್ಕಳು ಹುಟ್ಟಿದ ಒಂದು 3 ತಿಂಗಳಿಗೇ ಈ ಶಾಸ್ತ್ರನ ಮಾಡಬೇಕಂತೆ, ಅವರು ಮಾಡಿರಲಿಲ್ವಂತೆ. ಅಂತಂದರೆ ಈಗ ಇದು ಎಲ್ಲ ರೀತಿ ಚಾಕ್ಲೇಟ್ಸ್ಗಳು, ಕಡಲೆಪುರಿ ಅದೆಲ್ಲ ಕೂಡ ಮಿಕ್ಸ್ ಮಾಡಿ ಮತ್ತು ಮುತ್ತೈದೆಯರ ಕೈಯಿಂದ ಪಾಪುಗೆ ಅರಿಶಿನ ಕುಂಕುಮ ಇಟ್ಟು ಮತ್ತು ಪಾಪುಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ, ಮತ್ತು ಏನದು ಚಾಕ್ಲೇಟ್ಸು ಮತ್ತು ತಿನಿಸುಗಳು ಎಲ್ಲ ತಿಂಡಿಗಳನ್ನ ಮಿಕ್ಸ್ ಮಾಡಿ ಇಟ್ಟಿರ್ತಾರಲ್ಲ, ಅದನ್ನು ಪಾಪು ತಲೆ ಮೇಲಿಂದ ಹಾಕ್ತಾರೆ. ಅದು ಮಾಡಬೇಕಂತೆ ಹಂಗಂತ ಹೇಳಿದರು ಅಲ್ಲಿ. ನಾನು ಕೂಡ ಫಸ್ಟ್ ಟೈಮ್ನೇ ನೋಡಿದಂಥದ್ದು. ಅವ್ರ ಮನೆ ಮನೆಗಳಲ್ಲೇ ಮಾಡ್ಕೊಳ್ಳುವಂಥದ್ದು. ಅವ್ರ ಮನೆ ಚಿಕ್ಕದಾದದ್ರಿಂದ ಇವತ್ತಿನ ದಿನ ಇಲ್ಲೇ ಮಾಡ್ತೀನಿ ಅಂತ ಅಂದರು ಅಂತ ಅಂದ್ಬಿಟ್ಟು ಹೇಳಿದರು. ಚೆನ್ನಾಗಿತ್ತು, ಪಾಪು ಕೂಡ ತುಂಬ ಕ್ಯೂಟ್ ಕ್ಯೂಟಾಗಿತ್ತು.
ನನಗೂ ಕೂಡ ಮಾಡು ಮಾಡು ಅಂದರು. ಇರಲಿ ಪರವಾಗಿಲ್ಲ, ನೀವೇ ಮಾಡಿ ಅಂದ್ಕೊಂಡು ನಾನು ರೆಕಾರ್ಡ್ ಮಾಡ್ಕೋತಾ ಇದ್ದೆ. ಚೆನ್ನಾಗಿತ್ತು. ಇವರಿದ್ದ ಏರಿಯಾದಲ್ಲಿ ನಾನು ಫಸ್ಟು ಮದುವೆ ಆಗಿ ಬಂದಾಗ ಫಸ್ಟು 7-8 ವರ್ಷ ನಾನು ಇದೇ ಏರಿಯಾದಲ್ಲಿ ಇದ್ದಿದ್ದು. ಆದರೆ ನಾನು ಈ ಏರಿಯಾ ಬಿಟ್ಟು 13 ವರ್ಷ ಆಗಿದೆ. ಆದರೂ ಕೂಡ ಅಲ್ಲೊಂಥರ ಈಗ ನನ್ನ ಮಗಳು ಹುಟ್ಟಿದಲ್ಲಿ ಬೆಳೆದಿದ್ದಲ್ಲಿ ಅಲ್ವರ, ಎಲ್ಲರಿಗೂ ಕೂಡ ನಮ್ಗೆ ಖುಷಿ ಖುಷಿ ಅಂತ ತುಂಬಾ ಇಷ್ಟಪಡ್ತಾರೆ. ಅದು ನಿಜವಾಗ್ಲೂ ಹೇಳ್ತೀನಿ, ಅದು ಸ್ಟಾರ್ಟಿಂಗ್ ಫ್ರೆಂಡ್ ಸರ್ಕಲ್ ಇರುತ್ತಲ್ಲ, ಅದು ಜಲ್ದಿ ದೂರ ಆಗೋದಿಲ್ಲ, ಅದು ಲಾಸ್ಟ್ವರೆಗೂ ಕೂಡ ಇರುತ್ತೆ. ನಾನು ಈಗ ಅಲ್ಲಿ ನಮ್ಮದು ಮನೆ ಇಲ್ಲ, ನಾನು ಅಲ್ಲಿ ಇರೋದಿಲ್ಲ. ಆದರೂ ಕೂಡ ಪ್ರತಿಯೊಂದು ಪ್ರೋಗ್ರಾಮ್ಗೂ ಕೂಡ ಅವ್ರ ಮಕ್ಕಳು ಮದುವೆಗಳಿರ್ಬೋದು, ಒಂದು ಅದು ಬಯಕೆ ಶಾಸ್ತ್ರ ಇರ್ಬೋದು, ಎಲ್ಲ ಪ್ರೋಗ್ರಾಮ್ಗಳಿಗೂ ಕೂಡ ಕರೀತಾ ಇರ್ತಾರೆ. ಇನ್ನು ಪ್ರತಿ ವರ್ಷ ಹಳದಿ ಕುಂಕುಮಕ್ಕಂತೂ ನಾನು ಇದ್ದೇ ಇರ್ತೇನೆ. ಖುಷಿ ಆಗ್ತದೆ. ಯಾಕೆಂದರೆ ಇವರೆಲ್ಲ ನನ್ನ ಆಂಟಿ ಅಂತಲೇ ನಾನು ಕರೆಯುವಂಥದ್ದು. ನಾನು ಮದುವೆ ಮಾಡ್ಕೊಂಡು ಬಂದಾಗ ನನಗೆ ಹಿಂದಿ ಭಾಷೆ ಬರ್ತಿದ್ದಿಲ್ಲ, ನನಗೆ ಗೊತ್ತೇ ಇರಲಿಲ್ಲ. ಅವಾಗೆಲ್ಲ ನನಗೆ ಸಪೋರ್ಟಿಗೆ ಆಗಿ ನಿಂತವ್ರು ಇವರು. ಇಲ್ಲಿ ಬ್ಲೂ ಕಲರ್ ಆಂಟಿ ಇದ್ದಾರಲ್ಲ ಅವ್ರು ಇರ್ಬೋದು, ಅವ್ರ ಪಕ್ಕದಲ್ಲಿರೋರು ಇರ್ಬೋದು. ಇಷ್ಟ ಆಗ್ತದೆ ನನಗೂ. ನಾನು ಕೂಡ ಅವ್ರಿಗೆ ಅಷ್ಟೇ ಗೌರವ ಪ್ರೀತಿ ತೋರಿಸ್ತೀನಿ, ಅವರು ಕೂಡ ನನಗೆ ಅಷ್ಟೇ ಗೌರವ ಪ್ರೀತಿ ತೋರಿಸ್ತಾರೆ. ನಾವು ಸಿಗೋದು 6 ತಿಂಗಳು 3 ತಿಂಗ್ಳಿಗೆ ಒಂದು ಸಲ ಆದರೂ ಕೂಡ ಈಗ ಪ್ರತಿಯೊಬ್ಬರು ಕೂಡ ದೂರ ದೂರದಲ್ಲಿದ್ದಾರೆ. ಯಾಕೆಂದರೆ ಅಲ್ಲಿ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹಾಗಾಗಿ ಆದರೆ ಈ ಪ್ರೋಗ್ರಾಮ್ಗಳಿಗೆ ಮಾತ್ರ ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೋತೀವಿ. ತುಂಬಾ ಖುಷಿ. ನಾನು ಅದನ್ನೇ ಯಾವಾಗಲೂ ಅಂತಿರ್ತೀನಿ, ನನಗೊಂದು ಅವಕಾಶ ಕೊಟ್ಟರೆ ಭಗವಂತ ನನಗೂ ಕೂಡ ಆಶೀರ್ವಾದ ಮಾಡಿದರೆ ನಾನೆಂತೂ ಇದೇ ಅಪಾರ್ಟ್ಮೆಂಟ್ನಲ್ಲಿ ಮನೆ ತೊಗೊಂಡು ಸೆಟ್ಲಾಗ್ಬಿಡ್ತೀನಿ ಇವ್ರುಗಳ ಜೊತೆ ಎಲ್ಲ. ಹಾಗೆ ಅಂದರೆ ಒಳ್ಳೆ ಜನಗಳಿದ್ದಾರೆ. ಆದರೆ ಆ ಬಿಲ್ಡಿಂಗು ಹೇಗೆ ಕಟ್ತಾ ಇದ್ದಾರೆ ಅಂದರೆ ಅಲ್ಲಿ ಶುರುವಾತಿನೇ 1 CR, 1 ಕರೋಡ್ಗಿಂತ ಮೇಲೇ ಇರುತ್ತೆ ಅದರ ಪ್ರೈಸು. ಇವರಿಗೆಲ್ಲ ಮನೆ ಕೊಟ್ಟು ಇನ್ನು ಬಾಕಿದು ಬಿಲ್ಡರ್ ತೊಗೋತಾರೆ. ಈಗ ಇವ್ರ ಪಪ್ಪ ಬಂದರು, ನನ್ನನ್ನು ಬಿಟ್ಟು ಕೂಡ ಅವರೇ ಹೋಗಿದ್ದರು, ಮತ್ತು ಕರ್ಕೊಂಡು ಹೋಗ್ಲಿಕ್ಕೂ ಕೂಡ ಅವರೇ ಬಂದರು. ಯಾಕೆಂದರೆ ಪ್ರೋಗ್ರಾಮ್ ಮುಗಿದಾಗ 9, 9:30 ಆಗಿತ್ತು. ಮತ್ತು ಗಿಫ್ಟ್ ಮುಖಾಂತರದಲ್ಲಿ ಒಂದು ಮಿಲ್ಕ್ದು ಕುಕ್ಕರ್ ತೊಗೊಂಡಿದ್ದಾಯಿತು. ಅಂದರೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೂಡ ಗಿಫ್ಟ್ಗೆ ಅಂತ ಅಂದ್ಬಿಟ್ಟು ಅದನ್ನೇ ಸೆಲೆಕ್ಟ್ ಮಾಡಿದ್ವಿ. ಮಿಲ್ಕು ಕುಕ್ಕರು ಅದು ನಮ್ಮ ಬಜೆಟಿಗೆ ತಕ್ಕಾಗೆ ಬರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಫೋಟೋನು ಕೂಡ ಕ್ಲಿಕ್ ಮಾಡಿಕೊಂಡು, ಮತ್ತು ಇನ್ನು ಒಂದು ಫುಡ್ ಬಾಕ್ಸ್ನಲ್ಲಿ ಒಂದು ಗುಲಾಬ್ ಜಾಮೂನ್, ಮತ್ತು ಒಂದು ಸಮೋಸ, ವಡಪಾವ್, ಮತ್ತು ಒಂದು ಜ್ಯೂಸ್, ಮತ್ತು ಇನ್ನು ಡೋಕ್ಲಾ, ಇದಿಷ್ಟು ಇತ್ತು. ಅದನ್ನು ತಗೊಂಡು ಮನೆಗೆ ಬಂದೆ. ಈ ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು.